ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಗೆ ಸಂಬಂಧಪಟ್ಟಂತೆ ಕೊಡಗು ಜಿಲ್ಲೆಯಲ್ಲಿರುವ ಸವಾಲುಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಸರ್ಕಾರಕ್ಕೆ ತಲುಪಿಸುವ ಕೆಲಸ ಮಾಡಲಾಗುತ್ತೆ ಅಂತ ರಾಜ್ಯ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷೆ ಉಮಾರೆಡ್ಡಿ ತಿಳಿಸಿದ್ದಾರೆ. ನಗರದ ಖಾಸಗಿ ರೆಸಾರ್ಟ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಗೆ 108 ವರ್ಷಗಳ ಇತಿಹಾಸವಿದ್ದು, ಸರ್ ಎಂ ವಿಶ್ವೇಶ್ವರಯ್ಯ ಅವರು ಈ ಸಂಸ್ಥೆಯನ್ನ ಸ್ಥಾಪಿಸಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಜಾಗ ನೀಡಿದ್ದು, ಆ ಸಮಯದಲ್ಲಿಯೇ ದೂರದೃಷ್ಟಿ ಇತ್ತು. ಇಂದು ಸಂಸ್ಥೆಗೆ 5,000 ಮಂದಿ ಸದಸ್ಯರು ಇದ್ದಾರೆ. ಈ ಸಂಸ್ಥೆಗೆ ಪ್ರಥಮ ಮಹಿಳಾ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದೇನೆ ಎಂದರು. ಜಿಲ್ಲೆಯಲ್ಲಿರುವ ಸವಾಲುಗಳನ್ನು ಅರಿಯುವ ಉದ್ದೇಶದೊಂದಿಗೆ ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ಪದಾಧಿಕಾರಿಗಳು ಸ್ಥಳೀಯ ಜನಪ್ರತಿನಿಧಿಗಳೊಂದಿಗೆ ಸಭೆ ನಡೆಸಿ ಮಾಹಿತಿಯನ್ನ ಸಂಗ್ರಹ ಮಾಡಲಾಗುತ್ತೆ. ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು. ನವೆಂಬರ್ 21ರಂದು ಅಂತಾರಾಷ್ಟ್ರೀಯ ಮಹಿಳಾ ಉದ್ಯಮಿಗಳ ಸಮಾವೇಶ ನಡೆಸಲು ತೀರ್ಮಾನಿಸಲಾಗಿದ್ದು, ಮಹಿಳೆಯರ ಅಭಿವೃದ್ಧಿ, ಕೌಶಲ್ಯಕ್ಕೆ ಮೊದಲ ಆದ್ಯತೆ ನೀಡಲಾಗುತ್ತೆ. ಜೊತೆಗೆ ಮಹಿಳಾ ಉದ್ಯಮಿಗಳ ಅನುಕೂಲಕ್ಕೆ ಹಲವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತೆ ಎಂದರು.
ಸಂತೋಷ. ಅದು ಭಾಳ ಶಾರ್ಟ್ ನೋಟಿಸ್ಸು. ಅದು ಮಡಿಕೇರಿ ಚೇಂಬರ್ ಆಫ್ ಕಾಮರ್ಸ್ ಅವರ ಇನಿಷಿಯೇಟಿವ್ ತೊಗೊಂಡ್ಬಿಟ್ಟು ನಿಮ್ಮನ್ನೆಲ್ಲರೂ ಇಲ್ಲಿ ಸೇರಿಸಿದ್ದೀರಾ. ಸೊ ಎಲ್ಲರಿಗೂ ಧನ್ಯವಾದಗಳು ಇಲ್ಲಿ ಬಂದಿರೋದಕ್ಕೆ. ನಾವು ರೆಪ್ರೆಸೆಂಟ್ ಆಗಿರೋದು Federation of Karnataka Chambers of Commerce and Industry, ಅಂದರೆ ಕೈಗಾರಿಕಾ ಮತ್ತು ವಾಣಿಜ್ಯ ಮಹಾಸಂಸ್ಥೆ ನಮ್ಮದು. 108 ವರ್ಷ ಇತಿಹಾಸ. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಸ್ಥಾಪಿಸಿರೋದು ಈ FKCCI ಆ ಕಾಲನಲ್ಲಿ 1916ನಲ್ಲಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನಮಗೆ ಆ ಲ್ಯಾಂಡ್ ದಾನ ಮಾಡಿರೋದು. ಆ ಕಾಲನಲ್ಲಿ ಅವ್ರಿಗೆ ಆ ದೂರದೃಷ್ಟಿ ಇತ್ತು, ಒಂದು ಈ ಥರ ಒಂದು ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್, ಅಂದರೆ ಆವಾಗ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅಂತಲೇ ಇತ್ತು ಬಿಡಿ. ಬಟ್ ಆ ಕಾಲನಲ್ಲಿ ಆ ದೂರದೃಷ್ಟಿ ಇತ್ತು, ಒಂದು ಚೇಂಬರ್ ಆಫ್ ಕಾಮರ್ಸ್ ಅವರು ಸ್ಥಾಪಿಸೋದು. ಅದರ ನಂತರ ಇವತ್ತಿಗೂ ಅದು ರೆಲೆವೆನ್ಸು ಹೇಗಂದರೆ, ನಮಗೆ ಒಂದು 5,000 ಮೆಂಬರ್ಸ್ ಇದ್ದಾರೆ ಪೂರ ಕರ್ನಾಟಕನಲ್ಲಿ. ಇವರು ಡೈರೆಕ್ಟ್ ಮೆಂಬರ್ಸು. ಡೈರೆಕ್ಟ್ ಮೆಂಬರ್ಸು ಯಾವುದ್ಯಾವುದ್ರಲ್ಲಿ? ಸ್ಮಾಲ್ ಇಂಡಸ್ಟ್ರೀಸ್ನಲ್ಲಿದ್ದಾರೆ, ಅಂದರೆ ಸ್ಮಾಲ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿದ್ದಾರೆ, ಲಾರ್ಜ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿದ್ದಾರೆ, ಸ್ಮಾಲ್ ಟ್ರೇಡ್ನಲ್ಲಿದ್ದಾರೆ, ಲಾರ್ಜ್ ಟ್ರೇಡ್ನಲ್ಲಿದ್ದಾರೆ, ಸ್ಮಾಲ್ ಸರ್ವಿಸಸ್ನಲ್ಲಿದ್ದಾರೆ, ಲಾರ್ಜ್ ಸರ್ವಿಸಸ್ನಲ್ಲಿದ್ದಾರೆ, ಅದ್ರ ಜೊತೆಯಲ್ಲಿ ಪ್ರೊಫೆಷ್ನಲ್ ಸೆಕ್ಟರ್ನಲ್ಲಿ ಇದ್ದಾರೆ. ಅದ್ರ ಜೊತೆಯಲ್ಲಿ ಮುಖ್ಯವಾಗಿ 140 ಅಸೋಸಿಯೇಷನ್ನು ಮತ್ತು ಡಿಸ್ಟ್ರಿಕ್ಟ್ ಚೇಂಬರ್ಸ್ ಆಫ್ ಕಾಮರ್ಸ್. ಅಂದರೆ ನಮಗೆ ಒಂದು ಎಂಟು ರೀಜನ್ಸ್ ಇದೆ. ಇವಾಗ ಈ ರೀಜನ್ ರೆಪ್ರೆಸೆಂಟ್ ಮಾಡೋದು ಮಡಿಕೇರಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಮತ್ತು ಉಡುಪಿ. ಈ ನಾಲ್ಕು ಜಾಗಕ್ಕೆ ಸೇರಿಸಿರೋದು ಒಂದು ರೆಪ್ರೆಸೆಂಟೇಟಿವ್ ನಮ್ಮ ಚೇಂಬರ್ನಲ್ಲಿ ಕೂತಿರ್ತಾರೆ. ಅದೇ ಒಂದು high level steering committee meeting ಇಟ್ಕೊಂಡಿದ್ರು ಮೊನ್ನೆನೆ. ಅಂದರೆ ಅವ್ರಿಗೂ ಗೊತ್ತಿದೆ, it is serious, it is a problem.
IT ಇಂಡಸ್ಟ್ರಿಗೆ ಒಂದೇ ಅಲ್ಲ, ನಮಗೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಪೀಣ್ಯ ಇರಲಿ, ರಾಜಾಜಿನಗರ್ ಇರಲಿ, ನಮಗೆ ರೋಡ್ಸ್ಗೆಲ್ಲ ಪ್ರಾಬ್ಲಮ್ಸ್ ಇದೆ. ಗೊತ್ತು, ಈ ಸತಿ ರೈನ್ಸ್ have been heavy, ಮಳೆ ಜಾಸ್ತಿ ಬಂದಿದೆ. ಆದ್ರೂ industry has to gear up. ನಾವು ಹೇಳ್ತೀವಿ, we keep saying ನಮ್ಮದು ವರ್ಲ್ಡ್ ಕ್ಲಾಸ್ ಇರಬೇಕು ಅಂತ. ಯಾಕಂದರೆ ಆ ಕಾಲ ಹೋಯಿತು, ನಾನು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ನಾನು ಇಲ್ಲಿರೋದು ಅವ್ರಿಗೇ ಮಾರ್ಕೆಟಿಂಗ್ ಮಾಡ್ಬೋದು ಅಂತ. ಇವಾಗೆಲ್ಲ ಏನೇ ಮಾಡಿದ್ರು it has to go to the world, ಅಂದರೆ ಗ್ಲೋಬಲ್ ಸಪ್ಲೈಸ್. ಗ್ಲೋಬಲ್ ಸಪ್ಲೈಸ್ಗೆ ಹೋಗ್ಬೇಕಂದ್ರೆ ನಮ್ಮದು ಇನ್ಫ್ರಾಸ್ಟ್ರಕ್ಚರು ಇಂಪ್ರೂವ್ ಆಗಬೇಕು. ಈ ನಡುವೆ ನೋಡಿದ್ವಿ, ಪವರ್ನಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಇವಾಗ ಒಂದು 20 ವರ್ಷ ಹಿಂಭಾಗ ನಮಗೆ ಪವರ್ ಕಟ್ಸ್ ಎಲ್ಲ ಜಾಸ್ತಿ ಇತ್ತು. ಇವಾಗ renewable energy, alternate energy sources ಬಂದಿದೆ. Things have improved, but ನಾವು ಆ ಲೆವೆಲ್ಗೆ, ಆ ಮಟ್ಟಕ್ಕೆ ಹೋಗಬೇಕಂದ್ರೆ ಇನ್ನೂ ಹೆಚ್ಚು ಏನು ಮಾಹಿತಿ ಆಗಬೇಕು, ಚೇಂಜಸ್ ಆಗಲೇಬೇಕು. ಅದು ಕಂಟಿನ್ಯೂಸ್ ಪ್ರಾಸೆಸ್ ಅಂತ ನನ್ನ ಉದ್ದೇಶ. ನಾವು ಇನ್ಫಾರ್ಮೇಷನ್ ನಮ್ಮ ಗೌರ್ಮೆಂಟ್ ಜೊತೆಯಲ್ಲಿ ನಾವು ಯಾವಾಗಲೂ ಈ ಇದು ಇನ್ಫಾರ್ಮೇಷನ್ ಕೊಡ್ತಾನೆ ಇರ್ತೀವಿ, ಟ್ಯಾಕ್ಸಸ್ ಬಗ್ಗೆ ಇರಲಿ, ಇದ್ರ ಬಗ್ಗೆ.
ಈಗ ಸರ್ಕಾರ ಪರಿಗಣಿಸ್ತಾ ಇದೆಯಾ ನಿಮ್ಮ ಮನವಿಗಳಿಗೆ?
ಇದು ಹೇಳ್ಬೋದಲ್ಲ?
ಯಾವಾಗ?
ಸರ್, ನೆಕ್ಸ್ಟ್ ಖಂಡಿತ.
ಹಾಂ, ಇವಾಗ we haven't planned ಅಲ್ಲ.
ಬೇಡ. ಸರ್ಕಾರ.
ಹಾಂ,
ಸರ್ಕಾರ ನಿಮ್ಮ ಬೇಡಿಕೆಗಳಿಗೆ ಅಥವಾ ಮನವಿಗಳಿಗೆ ಸ್ಪಂದಿಸ್ತಾ ಇದೆಯಾ ಪೂರಕವಾಗಿ?
ನಾವು ಗೊತ್ತು 100% ಯಾವಾಗೂ ಸ್ಪಂದಿಸಲ್ಲ, ಬಟ್ ಸ್ವಲ್ಪ ಕೇಳಿಸ್ಕೊಂತಾರೆ. ಇವಾಗ ಇದು ಇಷ್ಟು ಮಟ್ಟಕ್ಕೆ ಮಾತಾಡಿರೋದಕ್ಕೆ ಮೊನ್ನೆ CM ಅವರು ಒಂದು ಸ್ಟಿಯರಿಂಗ್ ಕಮಿಟಿ ಮೀಟಿಂಗ್ ಇಟ್ಕೊಂಡಿದ್ದಾರೆ.
Budget.
ನಮ್ಮದು KIEDBನಲ್ಲಿ ಪ್ರಾಬ್ಲಮ್ಸು ನಿನ್ನೆ ಸಾಯಂಕಾಲ ನಮ್ಮ ಚೇಂಬರ್ನಲ್ಲಿ ಮೀಟಿಂಗ್ ಇಟ್ಕೊಂಡ್ವಿ. ಈ ನಡುವೆ ಎಲ್ಲರಿಗೂ ಈ ಖಾತಾ ಸಾಕಷ್ಟು ಇಶ್ಯೂಸ್ ಆಗ್ತಾಯಿದೆ, ಯಾಕಂದರೆ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಈ ಖಾತಾ ಇಲ್ಲಾಂದರೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳಕ್ಕಾಗಲ್ಲ, ಭಾಳ ಸಾಕಷ್ಟು ಪ್ರಾಬ್ಲಮ್ಸ್. ಅದಕ್ಕೆ ಜಾಯಿಂಟ್ ಕಮಿಷನರ್ ಅವ್ರನ್ನ ಇನ್ವೈಟ್ ಮಾಡಿದ್ವಿ. ನಿನ್ನೆ ಅವರು ನಮ್ಮ ಮೆಂಬರ್ಸ್ಗೆ, ನಮ್ಮ ಸದಸ್ಯರು ಅವ್ರದ್ದು ಪ್ರಾಬ್ಲಮ್ಸ್ ಎಲ್ಲ ಸ್ವಲ್ಪ ಕ್ಲಾರಿಫೈ ಮಾಡಿದರು. ಪೂರ್ತಿ ಆಗಿದೆ ಅಂತ ಇಲ್ಲ, ಬಟ್ ನಾವು ಎಷ್ಟು ಮೀಟಿಂಗ್ಸ್ ಮಾಡಿ ಎಷ್ಟು ಡಿಸ್ಕಷನ್ಸ್ ಆಗುತ್ತೋ ಆವಾಗಲೇ ತಾನೇ ಅವ್ರಿಗೆ ಗಮನಕ್ಕೆ ಬರ್ತಾರೆ, ಅದು ಮುಂದಕ್ಕೆ ತೊಗೊಂಡೋಗ್ಬೋದು.
GST.
ಇಲ್ಲಿ ಕೊಡಗು ಚೇಂಬರ್ಸ್ ಆಫ್ ಕಾಮರ್ಸ್ ಜೊತೆಯಲ್ಲಿ ನಾವು we have taken quite number of years ಅಲ್ಲ, ಸಾಕಷ್ಟು ವರ್ಷ ಆಯಿತು ಈ ಕಡೆ ಬಂದು. ನಾವು ಹೆಚ್ಚು ಲಾಸ್ಟ್ ಇಯರು ಸಕಲೇಶ್ಪುರ ಆ ಕಡೆ ಹೋಗಿದ್ವಿ, ಚಿಕ್ಕಮಂಗ್ಳೂರು. ಈ ಸತಿ we decided first ನಾವು ಶುರು ಮಾಡೋಣ, ಓರಿಯೆಂಟೇಷನ್ ಪ್ರೋಗ್ರಾಮ್ ಕೊಡಗುನಲ್ಲಿ ಮಾಡೋಣ ಅಂತ ಇಲ್ಲಿ ಬಂದಿದ್ವಿ. ಇನ್ನು ಇದು ಶುರು. ಸೊ ಇಲ್ಲಿಂದ ಇಲ್ಲಿರೋ Kodagu Chamber of Commerce president Mister Nagendra ಇಲ್ಲಿ ಇಲ್ಲ, ಮೊಂತಿ ಸೆಕ್ರೆಟ್ರಿ ಅಲ್ಲ, ಮೊಂತಿ ಗಣೇಶ್ ಮತ್ತು ಗಿರೀಶ್ ಗಣಪತಿ ಅವರು ಮೆಂಬರ್ ಆಗಿದ್ದಾರೆ. I mean past president, ಮಾಜಿ ಅಧ್ಯಕ್ಷರು, ಪ್ಲಸ್ ಅವರು ನಮ್ಮ ಕಮಿಟಿನಲ್ಲಿ ಸಿಟ್ಟಿಂಗ್ ಡೈರೆಕ್ಟರು. ಇವರೆಲ್ಲರೂ ಸೇರಿ ನಮ್ಮ ಹತ್ರ ಡಿಸ್ಕಷನ್ ಬಂದರೆ ಖಂಡಿತ ನಾವು ಅದಕ್ಕೆ ತಕ್ಕ ಇನ್ವೆಸ್ಟರ್ ಮೀಟ್ ಇರ್ಬೋದು, ಏನಾದರೂ ಪ್ಲ್ಯಾನ್ ಮಾಡ್ಬೋದು. ಅದೇ ಇವಾಗಲೇ ಶುರು, first month after taking over full 12 months ಇದೆ. ಇದೆಲ್ಲ 12 ಮಂತ್ಸ್ನಲ್ಲಿ ಆಗಬೇಕು ಅಂತ ಏನೂ ಇಲ್ಲ. ನಾನು ಶುರು ಮಾಡಿದ್ದೀನಿ as president, next senior vice president ಇದ್ದಾರೆ. ಇವತ್ತು ವೈಸ್ ಪ್ರೆಸಿಡೆಂಟ್ ನಮಗೆ ಬರೋಕ್ಕೆ ಅವರು ಮೈ ಹುಷಾರಿಲ್ಲ, ಬರೋಕ್ಕಾಗಲಿಲ್ಲ. ಸೊ ಅದು ಕಂಟಿನ್ಯೂಸ್ ಇದ್ದೇ ಇರುತ್ತೆ. ನಾವು ಇವಾಗ ಟೂರಿಸಮ್ ಕಮಿಟಿನಲ್ಲಿ ನಮ್ಮನ್ನ ಮೆಂಬರಾಗಿ ಮಾಡ್ಕೊಂಡಿದ್ದಾರೆ ಎಚ್ ಕೆ ಪಾಟೀಲ್ ಅವರು. ಸೊ ಮೊನ್ನೆನೇ ಮೀಟಿಂಗ್ ಹೋಗಿದ್ವಿ. ಇದೆಲ್ಲ ನೋಡಿದ್ರೆ ನಮಗೆ ಯಾವುದೇ ಇರಲಿ, ರೋಡ್ಸ್ ಇರಲಿ, ಏರ್ವೇಸ್ ಇರಲಿ, ಟೂರಿಸಮ್ ಇಶ್ಯೂಸ್ ಇರಲಿ, ಎಲ್ಲನೂ ಟೂರಿಸಮ್ಗೇನು ಬರುತ್ತೆ. ಸೊ ರೈಲ್ವೇಸ್ಗೂ ಬರುತ್ತೆ, ಬಟ್ ಟೂರಿಸಮ್ಗೂ ಬರುತ್ತೆ. ಈ ಏನಾಗಿದೆ ಅಂದರೆ, ಮೊನ್ನೆ ಬೆಳ್ಳಾರಿಗೆ ಹೋದರೆ ಫ್ಲೈಟ್ಸ್ ಇಲ್ಲ. ಕಲಬುರಗಿಗೆ ಮುಂಚೆ ಫ್ಲೈಟ್ಸ್ ಇರ್ತು, ಆ ಉಡಾನ್ ಸ್ಕೀಮ್ ಅಂತ ಇತ್ತು, ಬೆಳಗ್ಗೆ ಫ್ಲೈಟು ಸಾಯಂಕಾಲ ಫ್ಲೈಟ್ ಇತ್ತು ಗುಲ್ಬರ್ಗಾನಲ್ಲಿ. ಇವಾಗ ಅದು ಇಲ್ಲ, ಅದು ಕ್ಯಾನ್ಸಲ್ ಆಗೋಯಿತು. ಮತ್ತೆ ಶುರು ಮಾಡ್ತಾರಂತ ಕೇಳ್ತಾ ಇದ್ವಿ. ಈ ಥರ ಇದೆ ಸಿಚುವೇಶನ್ ಡೌನ್. ಅದು ಸೆಂಟ್ರಲ್ ಮಿನಿಸ್ಟ್ರಿ, ಸೆಂಟ್ರಲ್ ಗೌರ್ಮೆಂಟ್ದೇ ಇರ್ಬೋದು, ಬಟ್ ಆದರೂ ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಪುಷ್ ಮಾಡಬೇಕು. ಸೊ ನಮ್ಮ ಪ್ರಯತ್ನ ಏನಂದರೆ, ಸೋಮನ್ ಅವ್ರನ್ನ ಇನ್ವೈಟ್ ಮಾಡೋಣ ಅಂತ ಒಂದು ಡಿಸ್ಕಷನ್ಗೆ ಬೆಂಗಳೂರಿಗೆ ಬರ್ತೀನಿ ಅಂದಿದ್ರು 2 ತಿಂಗಳ ಹಿಂದೆ. ಕರಿತೀವಿ, ಅವ್ರ ಹತ್ರ ಡಿಸ್ಕಷನ್ ಮಾಡೋಣ ಅಂತ. ಸೊ ನಮಗೆ ಗಮನಕ್ಕೆ ಬರೋದೆಲ್ಲ ನಾವೆಲ್ಲ ಒಟ್ಟಿಗೆ ಸೇರಿಸ್ತೀವಿ. ಬೆಳ್ಳಾರಿ ಇರಲಿ, ಕೊಡಗು ಇರಲಿ, ಎಲ್ಲ ಸೇರಿಸ್ಬಿಟ್ಟು ನಾವು ಅದು ಕೊಡ್ತೀವಿ. ಮತ್ತು ಟೂರಿಸಮ್, ಆರ್ಟ್ ಆ್ಯಂಡ್ ಕಲ್ಚರ್ ಅಂತ ಈ ಸತಿ ಸ್ವಲ್ಪ ಫೋಕಸ್ ಇಟ್ಕೊಂಡ್ಬಿಟ್ಟು ಮಾಡ್ತಾಯಿದ್ವಿ.
ನಾವು ಈಗ ರೈಲ್ವೇಸ್ ಬಗ್ಗೆ ನಾವು ಸಂಜೆ ಸಭೆಯಲ್ಲಿ ನಾವು ಅದನ್ನು ಮೆಮೊರಂಡಮ್ ಕೊಡ್ತಾ ಇದ್ವಿ.
ಹೇಳಿ. Thank you.